ನಮಸ್ತೆ ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳೇ. ಮೇಡಮ್, ಮುಂದಿನ ನೇರ ರೇಖಿ ದೀಕ್ಷಾ ಕಾರ್ಯಕ್ರಮ ಯಾವತ್ತಿದೆ ಅಂತ ಅಂದ್ಬಿಟ್ಟು ಪದೇ ಪದೇ ಕರೆ ಮಾಡುವಂತಹ ನನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಇದೊಂದು ಸುವರ್ಣಾವಕಾಶ. ಮುಂದಿನ ತಿಂಗಳು ಅಂದರೆ 12/5/2024 ಭಾನುವಾರ ಬೆಳಿಗ್ಗೆ 10:30ಕ್ಕೆ ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕಿನಲ್ಲಿರುವಂತಹ ಕರ್ನಾಟಕ ಬ್ಯಾಂಕ್ ಬಳಿ ಇರುವಂತಹ ಸಾಯಿ ಡಾನ್ಸ್ ಸ್ಕೂಲ್ ಈ ಒಂದು ಆವರಣದಲ್ಲಿ ಈ ಒಂದು ನೇರ ರೇಖಿ ದೀಕ್ಷಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. KR ಪೇಟೆನಲ್ಲಿ ಕರ್ನಾಟಕ ಬ್ಯಾಂಕ್ ಪಕ್ಕ ಈ ಒಂದು ನೇರ ರೇಖಿ ದೀಕ್ಷಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನೇರವಾಗಿ ರೇಖಿ ದೀಕ್ಷೆಯನ್ನು ಪಡಿಬೇಕು ಅನ್ನುವಂತಹ ಆಸಕ್ತಿ ಉಳ್ಳಂತಹ ವಿದ್ಯಾರ್ಥಿಗಳು ದಯಮಾಡಿ ಒಂದೆರಡು ದಿನಗಳ ಮುಂಚೆನೆ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳುವಂಥದ್ದು ಮಾಡಬೇಕು. ಈ ಒಂದು ನಾಳೆಯಿಂದನೇ ನಿಮ್ಮ ಹೆಸರಿನ ನೋಂದಣಿ ಆರಂಭ ಆಗುತ್ತೆ. ಹಾಗಾಗಿ ಮೊದಲು ಯಾರು ತಮ್ಮ ತಮ್ಮ ಹೆಸರುಗಳನ್ನು ನೋಂದಾಯಿಸ್ಕೋತಿರೋ ಅವರಿಗೆ ಮೊದಲ ಆದ್ಯತೆ ಇರುತ್ತೆ. ಇಂತಿಷ್ಟು ಜನರನ್ನು ಮಾತ್ರ ದೀಕ್ಷೆಗೆ ತೆಗೆದುಕೊಳ್ಳಬೇಕು ಅನ್ನುವಂತಹ ನಿಬಂಧನೆ ಇರೋದ್ರಿಂದ ದಯಮಾಡಿ ಎಲ್ಲರೂ ಕೂಡ ಮುಂಚಿತವಾಗಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳುವಂತಹ ಒಂದು ಕೆಲಸವನ್ನು ಮಾಡಿ. ಈ ಕೆಳಕಂಡ ದೂರವಾಣಿ ಸಂಖ್ಯೆಗೆ ಕರೆಯನ್ನು ಮಾಡಿ ತಮ್ಮ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮ್ಮ ನಿಮ್ಮ ಭೇಟಿ, ನಮ್ಮ ನಿಮ್ಮ ನೇರ ಭೇಟಿ 12/5/2024 ಭಾನುವಾರದಂದು. ನಮಸ್ತೆ ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೆ. ಹೇಗಿದ್ದೀರಾ ಎಲ್ಲರೂ? ನಾನು ಈ ವಿಡಿಯೋದಲ್ಲಿ ನನ್ನ ವಿದ್ಯಾರ್ಥಿ ಹೊತ್ತು ತಂದಂತಹ ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಈ ಪ್ರಶ್ನೆ ನನ್ನ ವಿದ್ಯಾರ್ಥಿಯದು ಮಾತ್ರ ಅಲ್ಲ, ಅವರಿಗೆ ಕರೆ ಮಾಡುವಂತಹ ಹಲವಾರು ಜನರ ಸಮಸ್ಯೆಯಾಗಿದೆ. ಹಾಗೆ ಈ ಒಂದು ಪ್ರಶ್ನೆಗೆ ಉತ್ತರ ನೀಡೋ ಮೂಲಕ ಹಲವಾರು ಜನರಿಗೆ ಇರುವಂತಹ ಗೊಂದಲ ನಿವಾರಣೆ ಆಗಬಹುದು ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅವರ ಪ್ರಶ್ನೆ, ನಮ್ಮ ಉತ್ತರ. ಮತ್ತೆ ಈ ಒಂದು ವಿಡಿಯೋವನ್ನು ಮುಂದುವರಿಸೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ, ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ನನ್ನ ವಿದ್ಯಾರ್ಥಿಯ ಪ್ರಶ್ನೆಗಳೇನು, ಮೇಡಮ್ ಏನಂತ ಉತ್ತರ ಕೊಡ್ತಾರೆ ಅಂತ ತಿಳ್ಕೋಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡುವಂತಹದನ್ನ ಮಾಡಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಹಲವಾರು ಪ್ರಶ್ನೆಗಳನ್ನು ಕೇಳಿದ್ರಿ ನೀವು. ಸೊ ಈಗ ನಿಮ್ಮ ಗೊಂದಲಗಳು, ನಿಮ್ಮ ಪ್ರಶ್ನೆಗಳು, ನೀವು ಈ ಪ್ರಶ್ನೆಗಳನ್ನ ಕೇಳಲಿಕ್ಕೆ ಕಾರಣ ಏನು?
ಮೇಡಮ್, ನೇರವಾಗಿ ಮಾತಾಡ್ತೀನಿ, ನೇರವಾಗಿ ಕೇಳ್ತೀನಿ. ಯಾಕೆ ಅಂತಂದರೆ ಹಲವಾರು ಜನ ನನಗೆ ಕಾಲ್ ಮಾಡ್ತಾ ಇರ್ತಾರೆ. ಅವ್ರಿಗೆ ತುಂಬ ಅಂದರೆ ಇದ್ರ ಬಗ್ಗೆ ಕೆಲವೊಂದು ಗೊಂದಲಗಳು ಜಾಸ್ತಿ ಇದೆ. ಆನ್ಲೈನ್ ಆಫ್ಲೈನ್ ಹೇಗೆ ಕೊಡ್ತೀರಾ, ರೇಖಿ ದೀಕ್ಷೆ ಅಂದ್ರೆ ಏನು, ನೀವೆಷ್ಟು ದಿನ ಪ್ರಾಕ್ಟೀಸ್ ಏನಾದರೂ ಕೊಡ್ತೀರಾ, ಇದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ಕೊಡಿ ಅಂತ ಕೆಲವೊಂದರು ಡೈರೆಕ್ಟಾಗೇ ಕೇಳ್ತಾರೆ ಮೇಡಮ್. ಇನ್ನು ಕೆಲವರು ವಾಯ್ಸ್ ಮೆಸೇಜು, ವಾಟ್ಸಪ್ ಮೆಸೇಜ್ಗಳನ್ನ ಮಾಡ್ತಾ ಇರ್ತಾರೆ. ಅಂಥವರಿಗೆಲ್ಲ ಈಗ ನಾವು ಒಂದು ಸೂಕ್ಷ್ಮವಾಗಿ ವಿಚಾರ ತಿಳಿಸೋದಕ್ಕೆ ನಿಮ್ಮ ವಿಡಿಯೋ ಮುಖಾಂತರನೇ ಅವ್ರಿಗೆ ಒಂದು ಸಲಹೆಗಳು ಸಿಗಲಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಓಕೆ, ಈಗ ಆನ್ಲೈನ್ ಮತ್ತೆ ಆಫ್ಲೈನ್ ದೀಕ್ಷೆ ಅಂದರೆ ಏನು?
ಎಸ್ ಮೇಡಮ್,
ಆನ್ಲೈನಲ್ಲಿ ಹೇಗೆ ಕೊಡ್ತೀರಾ, ಆಫ್ಲೈನಲ್ಲಿ ಏನು ಕೊಡ್ತೀರಾ, ಎರಡಕ್ಕೂ ನಡುವಿನ ವ್ಯತ್ಯಾಸ.
ವ್ಯತ್ಯಾಸ.
ಮತ್ತು ಈ ದೀಕ್ಷೆ ಅಂದರೆ ಏನು, ರೇಖೆ ಅಂದರೆ ಏನು, ಆ ಎನರ್ಜಿ ಅಂದರೆ ಏನು, ಇದಕ್ಕೆ ನಮಗೆ ಪದೇ ಪದೇ ಬರುವಂತಹ ಪ್ರಶ್ನೆಗಳು. ಸೊ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀಡೋದಕ್ಕಿಂತ ಮುಂಚೆ ಒಂದು ಕಾರಣ, ಅವರು ಆ ಪ್ರಶ್ನೆಗಳನ್ನೆಲ್ಲ ಕೇಳೋದಕ್ಕೆ ಕಾರಣ ಏನಂದರೆ ಅವ್ರಿಗೆ ರೇಖೆಯ ಬಗ್ಗೆ ಮಾಹಿತಿ ಇಲ್ಲದೆ ಇರುವಂಥದ್ದು. ಆನ್ಲೈನ್ ದೀಕ್ಷೆ ಅಂದರೆ ಕೆಲವೊಬ್ಬರಿಗೆ ನಾವು ಇರುವಂತಹ ಸ್ಥಳಗಳಿಗೆ ನೇರವಾಗಿ ಬಂದು ರೇಖಿ ಎನರ್ಜಿಯನ್ನು ಕನೆಕ್ಟ್ ಮಾಡ್ಕೊಳಕ್ಕಾಗಲ್ಲ, ರೇಖಿ ದೀಕ್ಷೆಯನ್ನು ಪಡೆಯೋಕ್ಕಾಗಲ್ಲ. ಅಂಥವರಿಗೆ ಇವಾಗ ನಿಮಗೆ ಗೊತ್ತಿರೋ ಹಾಗೆ ಹೊರ ದೇಶಗಳಲ್ಲೂ ಕೂಡ ನನ್ನ ಹತ್ತು ಹಲವಾರು ವಿದ್ಯಾರ್ಥಿಗಳಿದ್ದಾರೆ. ಗೋವಾ ಇರಬಹುದು, ಅಥವಾ ಒಂದು ಇಂಗ್ಲೆಂಡ್ ಇರಬಹುದು, ಅಮೆರಿಕ ಇರಬಹುದು, ಈ ಒಂದು ಮಲೇಷ್ಯಾ, ಈ ರೀತಿ ಬೇರೆ ಬೇರೆ ಹೊರ ದೇಶಗಳಿಂದ ಮತ್ತು ಹೊರ ರಾಜ್ಯಗಳಿಂದ, ತಮಿಳುನಾಡು, ಕೇರಳ ಮತ್ತು ಗೋವಾ, ಒಡಿಸ್ಸಾ, ಈ ರೀತಿ ದೆಹಲಿಯಿಂದ, ಬಾಂಬೆ, ಹತ್ತು ಹಲವಾರು ದೇಶ ವಿದೇಶಗಳಿಂದ, ಹೊರ ರಾಜ್ಯಗಳಿಂದ ಇಲ್ಲಿ ಹಲವಾರು ವಿದ್ಯಾರ್ಥಿಗಳು ದೀಕ್ಷೆಯನ್ನು ಪಡಿಬೇಕು ಅಂದಾಗ ಅವರಿಗೆ ಅಲ್ಲಿಂದ ಇಲ್ಲಿಗೆ ಬಂದು ನಾವು ಇರುವಲ್ಲಿಗೆ ಬಂದು ದೀಕ್ಷೆಯನ್ನು ಪಡೆಯುವಂತಹ ಅನುಕೂಲತೆಗಳು ಕಡಿಮೆ ಇರುತ್ತೆ. ಫಸ್ಟ್ ಒಂದು ಸಮಯದ ಅಭಾವ ಇರಬಹುದು, ಅಥವಾ ಇಲ್ಲಿ ಹಲವಾರು ಜನರಿಗೆ ಏನಾಗುತ್ತೆ ಅಂದ್ರೆ ಕುಟುಂಬಸ್ಥರಿಗೆ ಗೊತ್ತಿಲ್ಲದೆ ದೀಕ್ಷೆಯನ್ನ ಪಡೆಯುವಂಥದ್ದಾಗತ್ತೆ. ಅಂದ್ರೆ ಅವರ ಫ್ಯಾಮಿಲಿ ತುಂಬಾ ಸ್ಟ್ರಗಲ್ ಮಾಡ್ತಾ ಇರ್ತಾರೆ. ಈ ಫ್ಯಾಮಿಲಿನಲ್ಲಿ ಇರುವಂತಹ ಬೇರೆ ಸದಸ್ಯರಿಗೆ ತಿಳಿಯದ ರೀತಿ ನಾವು ರೇಖೆಯನ್ನ ಮಾಡಿಕೊಂಡು ನಾವು ಇದರಲ್ಲಿ ಏನಾದ್ರು ಲೈಫಲ್ಲಿ ಚೇಂಜಸ್ಗಳನ್ನ ನೋಡಬಹುದಾ, ಈ ರೀತಿ ಒಂದು ಪರಿಸ್ಥಿತಿಗಳು ಕೂಡ ಇರುವಂಥವ್ರು ಇರ್ತಾರೆ. ಅವರಿಗೆ ಆನ್ಲೈನ್ ದೀಕ್ಷೆ. ಆನ್ಲೈನ್ ದೀಕ್ಷೆ ಅಂದ್ರೇನು? ಈ ಒಂದು ವಿಡಿಯೋ ಕಾನ್ಫರೆನ್ಸ್, ವಿಡಿಯೋ ಕಾಲ್ ಮುಖಾಂತರ ಅವರಿಗೆ ರೇಖಿ ಕನೆಕ್ಷನ್ಸ್ನ ಕೊಡುವಂಥದ್ದು. ಅದಕ್ಕೂ ಮುನ್ನ ನಿಮಗೆ ಏನಾದರೂ ಆನ್ಲೈನ್ ದೀಕ್ಷೆಯನ್ನು ಪಡಿಬೇಕು ಅಂತ ಅಂದ್ರೆ ನಮ್ಮಲ್ಲಿ ದೀಕ್ಷಾ ಚಾರ್ಜು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಕೆಲವೊಂದು ಊಹಾಪೋಹಗಳು ಹಾಗೂ ಬೇಡದೇ ಇರುವಂತಹ ಸುಳ್ಳು ವದಂತಿಗಳನ್ನ ಬೇಡದೇ ಇರುವಂತಹ ವ್ಯಕ್ತಿಗಳು ಹಬ್ಬಿಸ್ತಾ ಇರೋದು ಉಂಟು. ಯಾಕೆ ಅಂದ್ರೆ ನನ್ನಲ್ಲಿ ದೀಕ್ಷೆ ಪಡೆದಂತಹ ವಿದ್ಯಾರ್ಥಿಗಳಿಗೆ 100% ಗೊತ್ತು, ಗೀತಾ ಚಂದ್ರಶೇಖರ್ ಮೇಡಮ್ ಹತ್ರ ರೇಖಿ ಪ್ರಥಮ ಹಂತದ ದೀಕ್ಷೆ ಪಡೀಲಿಕ್ಕೆ 1005 ರೂಪಾಯಿ ಮತ್ತೆ ದ್ವಿತೀಯ ಹಂತದ ದೀಕ್ಷೆ ಪಡೀಲಿಕ್ಕೆ 3000 ತಗೋತಾರೆ. ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂಥದ್ದೇ. ಸೊ ಹಾಗಾಗಿ ನಾನು ಅದನ್ನ ಇಲ್ಲಿ ಏನಕ್ಕೆ ಅದನ್ನು ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ ಅಂತಂದರೆ, ಯಾರೇ ಬಂದು ಏನೇ ಅದ್ರ ಬಗ್ಗೆ ಹೇಳಿದ್ರು ಕೂಡ ಫಸ್ಟು ನಂಬಲಿಕ್ಕೆ ಹೋಗಬೇಡಿ. ರೇಖಿಯಲ್ಲಿ ಪ್ರಥಮ ಹಂತದ ದೀಕ್ಷಾ ಫೀಸ್ ಬಂದು 1005 ರೂಪಾಯಿ. ಅದು ನಿಮಗೆ ನಿಗದಿತ ಕಾಲಾವಧಿ ಅಂತ ಇರುತ್ತೆ, ಸಮಯ ಅಂತ ಇರುತ್ತೆ. 21 ದಿನಗಳನ್ನ ಕಳೆದ ನಮ್ಮಲ್ಲಿ ಸೆಕೆಂಡ್ ಲೆವೆಲ್ ದೀಕ್ಷೆನ ಕೊಡುವಂಥದ್ದು. ಅದಕ್ಕೇನು ಕಾರಣ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಹೇಳ್ತೀನಿ. ಕಾರಣ, ಈ ಒಂದು ಫಸ್ಟ್ ಲೆವೆಲ್ ಯಾರು ನೀವು ಈಗ ನಾವು ಬರ್ಲಿಕ್ಕಾಗಲ್ಲ ಮೇಡಮ್ ಅಂತವ್ರು ಅನ್ನೋ ಅಂಥವ್ರಿಗೆ ಅವ್ರಿಗೆ ಒಂದು ಅವಕಾಶವನ್ನು ಕೊಡಬೇಕು ಅನ್ನೋದಕ್ಕೋಸ್ಕರ ಆನ್ಲೈನ್ ದೀಕ್ಷೆಯನ್ನು ಕೊಡ್ತಾ ಇದ್ವಿ. ಸರ್ವೇ ಸಾಮಾನ್ಯ ಈ ಒಂದು ಡಿಸ್ಟೆನ್ಸ್ ಎನರ್ಜಿ ಕನೆಕ್ಷನ್ಸ್ ಎಲ್ಲರೂ ಕೂಡ ಅದನ್ನೇ ಮಾಡುವಂಥದ್ದು. ಇದರಲ್ಲಿ ಏನಾಗುತ್ತೆ, ಜಸ್ಟ್ ನಿಮ್ಮದು ಒಂದು ಫೋಟೋ ಮತ್ತು ದೀಕ್ಷಾ ಚಾರ್ಜನ್ನ ನಾವು ಪೇ ಮಾಡಿಸ್ಕೊಂಡು, ಅದು ಬಿಟ್ಟರೆ ಇನ್ನು ಯಾವುದೇ ಕನ್ಸಲ್ಟೇಷನ್ ಫೀಸ್, ನನ್ನನ್ನು ಬಂದು ಭೇಟಿ ಮಾಡಲಿಕ್ಕೆ ಎಷ್ಟೋ ಜನ ಬಂದು ನೇರವಾಗಿ ಭೇಟಿ ಮಾಡೋದುಂಟು, ಮಾತಾಡ್ಕೊಂಡು ಹೋಗೋದು ಕನ್ಸಲ್ಟೇಷನ್ ಫೀಸು ಮತ್ತು ಬೇರೆ ಬೇರೆ ಯಾವುದೋ ಫೀಸಸ್ಗಳು ನಮ್ಮಲ್ಲಿ ಖಂಡಿತ ತಗೊಳ್ಳೋಲ್ಲ. ನಾನು ಏನಕ್ಕೆ ಇದನ್ನು ಮುಕ್ತವಾಗಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಇನ್ ಫ್ಯೂಚರ್ ಯಾರಾದರೂ ಸರಿ ಮೇಡಮ್ನ ಕನ್ಸಲ್ಟ್ ಮಾಡಲಿಕ್ಕೆ 2000 ತಗೋತಾರಂತೆ, 3000 ತಗೋತಾರಂತೆ, ಅದೆಲ್ಲ ಸುಳ್ಳು ವದಂತಿ. ಹಾಗಾಗಿ ನಾನು ಒಂದು ಎಲ್ಲರಿಗೂ ಕೂಡ ಒಂದು ವಿಚಾರ ತಿಳಿಲಿ ಅನ್ನೋದಕ್ಕೋಸ್ಕರ ಇದನ್ನು ನೇರವಾಗಿ ಹೇಳ್ತಾ ಇರೋದು. ನಮ್ಮಲ್ಲಿ ರೇಖಿ ದೀಕ್ಷಾ ಫೀಸನ್ನ ಬಿಟ್ಟು ಬೇರೆ ವಿದ್ಯೆಗಳನ್ನ ಕಲಿತೀನಿ ಅಂದರೆ ಅದಕ್ಕೆ ಅದರದೇ ಆದ ಫೀಸಸ್ ಇದೆ. ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿ ಇರ್ಬೋದು, ಕಾರ್ಡ್ ಕಟಿಂಗ್ಸ್ ಇರ್ಬೋದು, ಅದು ಅವ್ರಿಗೆ ಅದು ಬೇರೆನೇ ಒಂದು ವಿದ್ಯೆ. ರೇಖಿಗೂ ಮತ್ತು ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿಗೂ ನೀವು ಕನೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಈ ಆನ್ಲೈನ್ ದೀಕ್ಷೆಯನ್ನು ಪಡೆಯುವಂತಹ ವಿದ್ಯಾರ್ಥಿಗಳಿಗೆ ಅವ್ರದ್ದೊಂದು ಫೋಟೋ, ಅಮೌಂಟ್ ಪೇ ಮಾಡಿ ನೀವು ಇಂಥ ಟೈಮ್ಗೆ ನಿಗದಿತವಾದ ಸಮಯದಲ್ಲಿ ರೆಡಿ ಇರಿ. ಆ ಒಂದು ಇದರಲ್ಲಿ ಒಂದು ನಮ್ಮದೇ ಆದಂತಹ ರೇಖಿ ದೀಕ್ಷಾ ಗ್ರೂಪ್ ಇರುತ್ತೆ. ಆ ರೇಖಿ ದೀಕ್ಷಾ ಗ್ರೂಪಿಗೆ ಅವ್ರನ್ನ ಜಾಯಿನ್ ಮಾಡುವಂಥದ್ದು. ಆ ರೇಖಿ ದೀಕ್ಷಾ ಗ್ರೂಪ್ನಲ್ಲಿ ಅವರಿಗೆ ನೇರವಾಗಿ ರೇಖಿ ದೀಕ್ಷೆಯನ್ನು ನೀಡುವಂಥದ್ದು, ಆ ಒಂದು ವಿಶೇಷ ಅನುಭವಗಳನ್ನು ಅವ್ರು ಹಂಚ್ಕೊಳ್ಳುವಂಥದ್ದು, ರೇಖಿಯನ್ನು ಹೇಗೆ ಅಭ್ಯಾಸ ಮಾಡಬೇಕು ಅನ್ನೋದನ್ನು ಅವರಿಗೆ ತಿಳಿಸುವಂಥದ್ದು. ಕಾರಣ, ನಮ್ಮಲ್ಲಿ ಸೆಕೆಂಡ್ ಲೆವೆಲ್ ಎರಡನೇ ಲೆವೆಲಿಂದ ಪ್ರಾಕ್ಟೀಸ್ ಕ್ಲಾಸ್ಗಳನ್ನು ನಾನೇ ಖುದ್ದಾಗಿ ತಗೊಳ್ಳುವಂಥದ್ದಾಗತ್ತೆ. ಒಂದು ವೇಳೆ ನಾನು ಅಬ್ಸೆಂಟ್ ಆದರೂ ಕೂಡ ನನ್ನ ವಿದ್ಯಾರ್ಥಿಗಳು ಆ ತರಗತಿಗಳನ್ನು ನಡೆಸ್ತಾರೆ. ನನ್ನ ಒಂದು ವಿದ್ಯಾರ್ಥಿ ಬಳಗದಲ್ಲಿ ಯಾರು ಸೀನಿಯರ್ಸ್ ಇರ್ತಾರೆ ಅಂತಹ ನುರಿತ ವಿದ್ಯಾರ್ಥಿಗಳು ಒಂದು ಕ್ಲಾಸಸ್ಸನ್ನು ನಡೆಸುವಂಥದ್ದು ಮಾಡ್ತಾರೆ. ಕಾರಣ, ಸೆಕೆಂಡ್ ಲೆವೆಲ್ ಅನ್ನೋದು ಒಂದು ನಮ್ಮ ಲೈಫ್ ಟರ್ನಿಂಗ್ ಪಾಯಿಂಟ್ ರೇಖಿನಲ್ಲಿ. ಪ್ರಥಮ ಹಂತ ಅನ್ನೋದು ನಮಗೆ ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡುವಂಥದ್ದು, ನಮ್ಮಲ್ಲಿರುವಂತಹ ನೆಗೆಟಿವಿಟಿನ ಪ್ರತಿಶತ 20ರಿಂದ 30% ಕಡಿಮೆ ಮಾಡುತ್ತೆ. 100% ಕ್ಯೂರ್ ಆಗಲ್ಲ. ಫಸ್ಟ್ ಇದನ್ನ ಬರೆದಿಟ್ಕೊಳ್ಳಿ. ರೇಖಿ ಪ್ರಥಮ ಹಂತದಲ್ಲಿ ನಿಮ್ಮನ್ನ ನೀವು ಪ್ರತಿಶತ ಒಂದು 20 to 30% ready ಮಾಡ್ಕೋಬಹುದೇ ಹೊರತು 100% ರಿಸಲ್ಟನ್ನ ಕೇಳಬಾರ್ದು. ಸೊ ಈ ಒಂದು 21 ದಿನ ಕಳೆದ ನಂತರ ಸೆಕೆಂಡ್ ಲೆವೆಲ್ ದೀಕ್ಷೆ ಅಂತ ತಗೋತೀರಾ. ಅಲ್ಲಿ ನಮ್ಮಲ್ಲಿ ಈ ಒಂದು 2 months 2 ತಿಂಗಳವರೆಗೂ ಕೂಡ ಪ್ರಾಕ್ಟೀಸ್ ತರಗತಿಗಳನ್ನು ನಡೆಸ್ತೀವಿ. ಅರ್ಲಿ ಮಾರ್ನಿಂಗ್ 4:45ಕ್ಕೆ. ಅಲ್ಲೂ ಕೂಡ ನಾವು ಪಡೆಯುವಂಥದ್ದು ಸೆಕೆಂಡ್ ಲೆವೆಲಲ್ಲಿ ಏನಕ್ಕೆ ನಾವು ಪ್ರಾಕ್ಟೀಸ್ ಕ್ಲಾಸನ್ನು ಕೊಡ್ತೀವಿ ಅಂತ ಅಂದರೆ, ಪಿರಮಿಡ್ ಕ್ರಿಯೇಷನ್ ಹೇಗೆ ಮಾಡ್ಕೋಬೇಕು, ಪಿರಮಿಡನ್ನು ಹೇಗೆ ನಾವು ನಮ್ಮ ಸುತ್ತ ಜಾಗೃತ ಮಾಡ್ಕೋಬೇಕು, ನಮ್ಮ ಪ್ರಾಪರ್ಟಿಯನ್ನು, ನಮ್ಮನ್ನು, ನಮ್ಮ ಮನೇಲಿರುವಂತಹ ಎಲ್ಲ ಸದಸ್ಯರನ್ನ, ನಮ್ಮ ಫ್ರೆಂಡ್ಸ್ಗಳನ್ನ ನಾವು ಹೇಗೆ ರಕ್ಷಣೆ ಮಾಡ್ಬೋದು, ಬೇರೆಯವರಿಗೆ ಯಾವ ರೀತಿ ನಾವು ಹೀಲ್ ಮಾಡ್ಬೋದು, ಅವರ ಚಕ್ರವನ್ನು ಯಾವ ರೀತಿ ನಾವು ಬ್ಯಾಲೆನ್ಸ್ ಮಾಡ್ಬೋದು, ಹೇಗೆ ಕನೆಕ್ಟ್ ಮಾಡ್ಕೋಬಹುದು. ಪಿರಮಿಡ್ ಶೀಲ್ಡ್ ಈಗ ಎಲ್ಲ ತುಂಬ ಒಂದು ಬೇರೆ ರೀತಿಯೇ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಇರಲಿ, ತೊಂದರೆ ಇಲ್ಲ, ಆಯಿತಾ. ಅದು ಎಲ್ಲದರ ಮಾಹಿತಿ ನಾವೇ ನೀಡ್ತೀವಿ ಅನ್ನುವಂತಹ ಹಲವಾರು ಭ್ರಮೆಗಳನ್ನು ಹುಟ್ಟಿಸಿ ಬೇರೆ ಬೇರೆ ರೀತಿ ಏನೇನೋ ಮಾಡೋದು ಉಂಟು. ಬಟ್ ಅದು ಎಲ್ಲದರ ಸಂಪೂರ್ಣ ಮಾಹಿತಿ ನಮ್ಮ ತರಬೇತಿ ತರಗತಿಗಳಲ್ಲಿ ನೀಡ್ತೀವಿ. ರೇಖೆ ಅಂದರೆ ಏನು, ಯಾವ ಸಮಸ್ಯೆಗೆ ಯಾವ ಚಕ್ರವನ್ನು ಹೀಲ್ ಮಾಡಬೇಕು, ಎಷ್ಟು ನಿಮಿಷಗಳ ಕಾಲ ಹೀಲ್ ಮಾಡಬೇಕು, ಆ ಒಂದು ನಿಮ್ಮ ಚಕ್ರಗಳ ಎನರ್ಜಿ ಲೆವೆಲ್ ಹೇಗೆ ರೈಸ್ ಮಾಡ್ಕೋಬೇಕು, ಹೇಗೆ ನಮ್ಮ ಚಕ್ರವನ್ನು ಬೂಸ್ಟ್ ಮಾಡಬೇಕು, ನಮ್ಮ ಅವರವನ್ನು ಬೂಸ್ಟ್ ಮಾಡಬೇಕು, ಸೊ ನಮ್ಮ ಸುತ್ತ ಇರುವಂತಹ ಈ ಒಂದು ಅವರದಲ್ಲಿರುವಂತಹ ನೆಗೆಟಿವಿಟಿ ಹೇಗೆ ಕ್ಲೆನ್ಸ್ ಆಗುತ್ತೆ, ಪಿರಮಿಡ್ ಕ್ರಿಯೇಷನ್ ಅಂದರೆ ಏನು, ಸಿಂಬಲ್ಸ್ಗಳು ಯಾವ್ಯಾವ ಸಿಂಬಲ್ಸ್ಗಳು ಯಾವ ಯಾವ ಕೆಲಸವನ್ನು ನಿರ್ವಹಿಸುತ್ತೆ, ಯಾವ್ಯಾವ ಸಿಂಬಲ್ಸ್ಗಳನ್ನು ನೀವು ಬಳಸೋದ್ರಿಂದ ನಿಮ್ಮ ಯಾವ್ಯಾವ ಸಮಸ್ಯೆಗಳಿಂದ ಹೊರಬರ್ತೀರಾ, ಯಾವ್ಯಾವ ಸಮಸ್ಯೆಗಳಿಗೆ ಯಾವ ಯಾವ ಚಕ್ರಗಳಿಗೆ ಹೀಲ್ ಮಾಡಬೇಕು, ಈ ರೀತಿ ಸಮಸ್ತ ಮಾಹಿತಿಯನ್ನ ಕೊಡುವಂಥದ್ದು. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಫಸ್ಟ್ ಲೆವೆಲ್, ಸೆಕೆಂಡ್ ಲೆವೆಲ್, ಎರಡು ಲೆವೆಲ್ ಸಾಕು ಒಬ್ಬ ಮನುಷ್ಯ ಆರೋಗ್ಯಪೂರ್ಣವಾಗಿ ನಮ್ಮ ಲೈಫಲ್ಲಿ ತನ್ನದೇ ಆದಂತಹ ಸಕ್ಸಸ್ ಅನ್ನ ಪಡೆಯೋದಕ್ಕೆ. ಹಾಗಾಗಿ ನಮ್ಮಲ್ಲಿ ಸೆಕೆಂಡ್ ಲೆವೆಲ್ ತುಂಬಾ ಅವರಿಗೆ ಕನ್ಫ್ಯೂಸ್ ಆಗೋದ್ರಿಂದ ನಾವೇನ್ ಮಾಡ್ತೀವಿ ಅಂದ್ರೆ ಸೆಕೆಂಡ್ ಲೆವೆಲ್ ಪ್ರಾಕ್ಟೀಸ್ ಕ್ಲಾಸನ್ನ 2 ಮಂತ್ಸ್ ಅವರಿಗೆ ಫ್ರೀಯಾಗಿ ಉಚಿತವಾಗಿ ನೀಡುವಂಥದ್ದಾಗತ್ತೆ. ವೀಕ್ಲಿ 3 ಡೇಸ್ ಇರುತ್ತೆ. ಇನ್ನು ಮಿಕ್ಕ 3 ದಿನಗಳಲ್ಲಿ ಫಸ್ಟ್ ಲೆವೆಲಲ್ಲಿ ತುಂಬಾ ಕ್ರಿಟಿಕಲ್ ಕೇಸಸ್ ಯಾರಿರ್ತಾರೆ ಅಂತಹ ವ್ಯಕ್ತಿಗಳನ್ನ ತಗೊಂಡು ಅಲ್ಲಿ ಆ ವ್ಯಕ್ತಿಗಳನ್ನ ಒಂದು ತರಬೇತಿ ತರಗತಿಗಳಲ್ಲಿ ಅವರನ್ನ ಬೂಸ್ಟಪ್ ಮಾಡುವಂಥದ್ದಾಗತ್ತೆ. ಸೊ ಈಗ ಒಂದು ನೀವು ಅನ್ಕೋಬೋದು, ಜಸ್ಟ್ 2 ತಿಂಗಳ ಮೇಡಮ್, ನಿಮಗೆ 2 ತಿಂಗಳವರೆಗೂ ಯಾರು ಸೆಕೆಂಡ್ ಲೆವೆಲ್ ದೀಕ್ಷೆ ಪಡಿತಾರೋ ಅವರಿಗೆ ಅಲ್ಲಿ ಒಂದು ತರಬೇತಿ ಕೊಡುವಂಥದ್ದು. ಅಲ್ಲಿಗೆ ಪ್ರತಿದಿನ ಕೂಡ ಸೆಕೆಂಡ್ ಲೆವೆಲ್ ಜಾಯ್ನ್ ಆಗ್ತಾ ಇರ್ತಾರೆ. ಪ್ರತಿದಿನವೂ ಕೂಡ ನಿತ್ಯ ನಿರಂತರವಾಗಿ 365 ದಿನಗಳು ಕೂಡ ಒಂದು ದಿನವೂ ಕೂಡ ಪ್ರಾಕ್ಟೀಸ್ ಕ್ಲಾಸ್ ಇಲ್ಲ ಅನ್ನೋದ ರೀತಿ ಅನಿವಾರ್ಯವಾಗಿ ಅಲ್ಲೊಮ್ಮೆ ಇಲ್ಲೊಮ್ಮೆ ಒಂದೊಂದು ದಿನಗಳು ನಮ್ಮ ಪ್ರಾಕ್ಟೀಸ್ ಕ್ಲಾಸ್ ರಜೆ ನೀಡಬಹುದು. ಬಿಟ್ಟರೆ ಇನ್ನ ಮಿಕ್ಕ ಎಲ್ಲ ದಿನ ವರ್ಷವಿಡೀ ಯಾವುದಾದರೂ ಒಂದು ರೇಖಿ ಸೆಂಟರ್ ಅಥವಾ ಒಬ್ಬ ಮಾಸ್ಟರ್ ಫ್ರೀಯಾಗಿ ಉಚಿತವಾಗಿ ರೇಖಿ ದೀಕ್ಷೆನ ಕೊಟ್ಟ ನಂತರ ತರಬೇತಿ ತರಗತಿಗಳನ್ನು ಉಚಿತವಾಗಿ ನಡೆಸ್ತಾ ಇದ್ರೆ ಅದು ನಮ್ಮ ಅನ್ನಪೂರ್ಣೇಶ್ವರಿ ರೇಖಿ ಸೆಂಟರ್ ವತಿಯಿಂದ ಮಾತ್ರ. ಕಾರಣ ಏನು? ಎಲ್ಲರೂ ಕೂಡ ರೇಖಿ ಅನ್ನುವಂತಹ ಮಹಾನ್ ಅದ್ಭುತವಾದ ಪಾತಿಗೆ ಬಂದಿದ್ದೀರಾ, ಈ ಒಂದು ರಾಜಮಾರ್ಗಕ್ಕೆ ಬಂದಿದ್ದೀರಾ. ಇಲ್ಲಿ ಎಲ್ಲರೂ ಕೂಡ ಸಕ್ಸಸ್ ಆಗಿ ಹೊರಗಡೆ ಹೋಗ್ಬೇಕು.
ನಿಮಗೆ 2 ತಿಂಗಳಷ್ಟೇ ಅನ್ಸುತ್ತೆ. ನಾವು ನೋಡಿ ಇಡೀ ವರ್ಷವಿಡೀ 365 ದಿನವೂ ಕೂಡ ತರಬೇತಿ ತರಗತಿ ಉಚಿತವಾಗಿ ನಡೆಯುತ್ತೆ ಅಂದಾಗ ಅದಕ್ಕೆ ಅದರದೇ ಆದಂತಹ ಒಂದು ಮಾನದಂಡ ಇದೆ. ರೇಖಿ ಸೇವೆ, ರೇಖಿ ಸರ್ವಿಸ್ ಅನ್ನ ಮಾಡ್ತಾರೆ. ಯಾಕೆಂದ್ರೆ ಕೆಲವೊಬ್ರು ನಾವು ಒಂದು ಕ್ಲಾಸ್ ಕೊಡ್ತೀವಿ, 1 ಅವರ್ ಕೊಡ್ತೀವಿ, 2 ಅವರ್ ಕೊಡ್ತೀವಿ, 2 ಅವರ್ಗೆ ಇಷ್ಟು ಫೀಸು, 2 ಡೇಸ್ ಕ್ಲಾಸ್ ಕೊಡ್ತೀವಿ, 2 ಡೇಸ್ಗೆ ಇಷ್ಟು ಫೀಸು, ಇದನ್ನೆಲ್ಲ ವಿಜೃಂಭಿಸುವಂಥದ್ದು ಉಂಟು. ನಾನು ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವೊಂದು ನಾನು ಹೇಳೋದು ಯಾರೋ ಏನು ಹೇಳಿದಾಗ ಯಾವುದು ನಾವು ಯಾವುದನ್ನೇ ಒಂದು ಆಯ್ಕೆ ಮಾಡೋಕ್ಕಿಂತ ಮುಂಚೆ ಅದರ ಶುದ್ಧತೆಯನ್ನ ಪರೀಕ್ಷೆ ಮಾಡಬೇಕು. ನನ್ನ ಒರಿಜಿನಲ್ ಆಗಿ ನನ್ನ ಬಳಿ ಬಂದಂತಹ ವಿದ್ಯಾರ್ಥಿಗಳು ಹೇಳುವಂಥದ್ದು, ಎಸ್ ಮೇಡಮ್ 100% ನಾವು ಹೊರಗಡೆ ಏನೋ ಅಂದ್ಕೊಂಡು ಬಂದು ಬಟ್ ಒಳಗಡೆ ಇರೋದೇ ಬೇರೆ, ರೇಖಿ ಅನ್ನೋ ಎನರ್ಜಿನೇ ಬೇರೆ, ಈ ರೀತಿ ಇರುತ್ತೆ. ಸೊ ಇದು ಆನ್ಲೈನ್ ಅವರಿಗೂ ಕೂಡ, ಆನ್ಲೈನ್ ದೀಕ್ಷೆ ಪಡೆದವ್ರಿಗೂ ಕೂಡ ಸೆಕೆಂಡ್ ಲೆವೆಲಲ್ಲಿ 2 months free practice class ಇರುತ್ತೆ. ಮತ್ತೆ ಮೇಡಮ್ ನಮಗೇನು ಸಮಸ್ಯೆ ಇಲ್ಲ, ನಾವು ಬಂದು ನಿಮ್ಮನ್ನು ನೇರವಾಗಿ ಭೇಟಿ ಮಾಡಬೇಕು, ನಿಮ್ಮ ಹತ್ರ ನಮ್ಮ ಕಷ್ಟಗಳನ್ನ ಹಂಚ್ಕೋಬೇಕು, ಮತ್ತೆ ರೇಖಿ ಕನೆಕ್ಷನ್ಸ್ ನಾವು ನೇರವಾಗಿ ಪಡಿಬೇಕು. ಯಾಕೆಂದ್ರೆ ಕೆಲವೊಬ್ಬರಲ್ಲಿ ಆ ಒಂದು ಮನೋಗುಣ ಕೂಡ ಇರುತ್ತೆ, ನಾವು ನೇರವಾಗಿ ದೀಕ್ಷೆ ಪಡೆದ್ರೇನೆ ಅಲ್ಲಿ ಒಂದು ಈ ರೇಖಿ ಎನರ್ಜಿ ಅನ್ನೋದು ಕನೆಕ್ಟ್ ಆಗೋದಂತೆ, ಇಲ್ಲಾಂದ್ರೆ ಆಗಲ್ವಂತೆ. ಇದೆಲ್ಲ ಇರೋದು ಊಹಾಪೋಹಗಳು ಮಾತ್ರ. ಕಾರಣ ರೇಖಿ ಎನರ್ಜಿ ಕನೆಕ್ಷನ್ಸ್ ನಿಮಗೆ ನಿಮ್ಮ ಚಕ್ರಗಳಿಗೆ ಶಕ್ತಿಪಾತ್ ಮಾಡುವಂತಹ ಕೆಪಾಸಿಟಿ, ನಿಮ್ಮ ಹಸ್ತಗಳಲ್ಲಿ ಆ ಒಂದು ಶಕ್ತಿಯನ್ನ ಜಾಗೃತ ಮಾಡುವಂತಹ ಕೇಪಬಿಲಿಟಿ ಆ ವ್ಯಕ್ತಿಗೆ, ಅಂದ್ರೆ ಯಾವ ವ್ಯಕ್ತಿ ನಿಮಗೆ ರೇಖಿ ದೀಕ್ಷೆಯನ್ನ ನೀಡ್ತಾರೋ ಆ ಒಂದು ಗುರುವಿನಲ್ಲಿ ಆ ಸಮರ್ಥವಾದಂತಹ ಶಕ್ತಿ ಇದ್ದಲ್ಲಿ ಆ ವ್ಯಕ್ತಿ ನಿಮಗೆ ಆನ್ಲೈನ್ ಆಗಲಿ ಆಫ್ಲೈನ್ ಆಗಲಿ ಖಂಡಿತವಾಗ್ಲೂ ಆ ಎನರ್ಜಿ ಕನೆಕ್ಷನ್ಸ್ ಮಾಡೇ ಮಾಡ್ತಾರೆ. It's depend on masters, ಸ್ಟೂಡೆಂಟ್ಗಳ ಮೇಲಲ್ಲ. ಈ ಒಂದು ಯಾವುದೇ ವ್ಯಕ್ತಿಯ ಚಕ್ರಗಳಿಗೆ ಎನರ್ಜಿರೈಸ್ ಮಾಡುವಂತಹ ಒಂದು ಆ ಒಂದು ದೃಢತೆ, ಸಾಮರ್ಥ್ಯ ಯಾವ ಗುರುವಿಗೆ ಇರುತ್ತೋ ಅವರು ಆನ್ಲೈನ್, ನೀವು ಆನ್ಲೈನ್ ಬಂದರೂ ಕೂಡ ಸೇಮ್ ಎನರ್ಜಿ ಕನೆಕ್ಟೇ ಆಗುತ್ತೆ, ಆಫ್ಲೈನ್ ಬಂದರೂ ಕೂಡ ಸೇಮ್ ಎನರ್ಜಿ ಕನೆಕ್ಟ್ ಆಗುತ್ತೆ. ಇದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಆದರೆ ನೇರವಾಗಿ ನೋಡೋದ್ರಿಂದ ನಮಗೆ ಖುಷಿ ಆಗುತ್ತೆ ಅನ್ನೋರಿಗೆ ಅವರ ಒಂದು ಸಂತೋಷಕ್ಕೆ ನಾವು ಅಡ್ಡಿ ಬರಲ್ಲ. ಅದಕ್ಕಾಗಿ ಒಂದು ತಿಂಗಳಿಗೆ ಒಮ್ಮೆ ಅಥವಾ 2 ಬಾರಿ ನಾವು ನೇರವಾಗಿ ರೇಖಿ ದೀಕ್ಷಾ ತರಬೇತಿಗಳನ್ನು ಕೂಡ ಹಮ್ಮಿಕೊಳ್ತಾ ಇದ್ದೀವಿ. ಜೊತೆಗೆ ಈ ವೀಕ್ಲಿ 3 ಡೇಸ್ ಅಥವಾ ವೀಕ್ಲಿ 2 ಡೇಸ್ ಕಂಪಲ್ಸರಿ ಒಂದು ಆನ್ಲೈನ್ ಕ್ಲಾಸ್ ತರಬೇತಿ ದೀಕ್ಷೆ ಮತ್ತು ಆ ತರಬೇತಿ ತರಗತಿಗಳಂತೂ ಪ್ರತಿನಿತ್ಯ ನಡೆಯುತ್ತೆ. ಮತ್ತೆ ನಮ್ಮಲ್ಲಿ ಸೆಕೆಂಡ್ ಲೆವೆಲ್ ದೀಕ್ಷೆ ಆದಮೇಲೆ ಒಂದು ವಾಟರ್ ಎನರ್ಜರೈಸ್ ಕ್ಲಾಸ್ ಅಂತ ಮಾಡ್ತೀವಿ. ಆ ಒಂದು ವಾಟರ್ ಎನರ್ಜರೈಸ್ ಕ್ಲಾಸು ವಾರವಿಡೀ ಅಂದರೆ ಪ್ರತಿದಿನವೂ ಕೂಡ ರಾತ್ರಿ 9:30ಕ್ಕೆ ನಡೆಯುವಂಥದ್ದು. ನಿಮ್ಮ ಹಸ್ತದಲ್ಲಿನ ಅದಮ್ಯ ಶಕ್ತಿಯನ್ನ ಬಳಸಿ ನಿಮ್ಮ ಆರೋಗ್ಯವನ್ನ ನೀವು ಅಂದುಕೊಂಡಿದ್ದನ್ನ ಹೇಗೆಲ್ಲ ಪಡಿಬಹುದು ಅನ್ನೋದ್ರ ಬಗ್ಗೆ ಸಮಸ್ತ ಮಾಹಿತಿಯನ್ನ ನೀಡ್ತಾ ಹೋಗುವಂಥದ್ದು. ನೋಡಿ, ಆ ಕ್ಲಾಸು ಕೂಡ ಡೈಲಿ ಒಂದು ಕ್ಲಾಸ್ ಮಾತ್ರ ನಡೆಯಲ್ಲ ನಮ್ಮಲ್ಲಿ. ಫಸ್ಟು ಅರ್ಲಿ ಮಾರ್ನಿಂಗ್ 4:45ಕ್ಕೆ ನಡೆಯುವಂಥದ್ದು ರೇಖಿ ತರಬೇತಿ ತರಗತಿ. ನೆಕ್ಸ್ಟು ಅದೇ ದಿನ ರಾತ್ರಿ 9:30ಕ್ಕೆ ಒಂದು ವಾಟರ್ ಎನರ್ಜೈಸ್ ಕ್ಲಾಸ್ ನಡೆಯುತ್ತೆ. ಅಂದರೆ ದಿನದಲ್ಲಿ 2 ಅವರ್ಸ್, 2ರಿಂದ 3 ಗಂಟೆಗಳ ಕಾಲ ಉಚಿತವಾಗಿ ತರಬೇತಿ ತರಗತಿಗಳನ್ನೇ ನೀಡುವಂಥದ್ದಾಗುತ್ತೆ. ಹಾಗಾಗಿ ಒಂದು ರೇಖೆಯನ್ನು ಆಯ್ಕೆ ಮಾಡುವಾಗ ಆ ಒಂದು ಕ್ವಾಲಿಟಿ ಅದ್ಭುತವಾಗಿ ರೇಖಿ ಶಕ್ತಿಯನ್ನು ಜಾಗೃತ ಮಾಡಬೇಕು ಅಂತ ಯಾರು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ, ಅಂತಹ ಅದ್ಭುತವಾದಂತಹ ಗುರುಗಳ ಬಳಿ ದೀಕ್ಷೆಯನ್ನು ಪಡೆಯುವಂಥದ್ದು, ಆ ಒಂದು ನಿಜವಾಗ್ಲೂ ಹೇಳುವಂಥದ್ದು. ಅಂತಹ ಗುರುಗಳು ನಿಮಗೆ ಸಿಕ್ಕಿದಾಗ ಮಾತ್ರ ನೀವೊಂದು ಆ ರೇಖಿ ಕನೆಕ್ಷನ್ಸನ್ನ ಎಂಜಾಯ್ ಮಾಡ್ಲಿಕ್ಕೆ ಸಾಧ್ಯ. ದಯಮಾಡಿ ನಾನು ಹೇಳುವಂಥದ್ದು ಊಹಾಪೋಹಗಳನ್ನು ಅತಿ ಹೆಚ್ಚು ಇದು ಮಾಡುವಂಥದ್ದನ್ನು ಬಿಟ್ಟು ಸತ್ಯಾಸತ್ಯತೆಗಳನ್ನು ತಿಳಿದು ನೀವು ಈ ಒಂದು ವಿದ್ಯೆಯಲ್ಲಿ ಮುಂದುವರಿಯಿರಿ. ಮತ್ತು ಆನ್ಲೈನ್ ದೀಕ್ಷೆ ಇರ್ಬೋದು, offline, both are same energy connections ಇರುತ್ತೆ. ನಮ್ಮಲ್ಲಿ ಎರಡಕ್ಕೂ ಕೂಡ ಅವಕಾಶ ಇದೆ. ಮತ್ತು ಸರ್ ಇನ್ನೊಂದು ಯಾವುದೋ ಒಂದು ಪ್ರಶ್ನೆಯನ್ನು ಕೇಳಿದ್ರು. ಸೊ ಆ ಒಂದು ಪ್ರಶ್ನೆಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಉತ್ತರವನ್ನು ನೀಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಾತು ನೇರವಾಗಿ ಏನಕ್ಕೆ ಈ ರೀತಿ ನೇರವಾಗಿ ಹೇಳ್ತಾ ಇದ್ದೀನಿ ಅಂದರೆ, ಯಾವುದೇ ವಿದ್ಯೆ ಆದರೂ ಅಷ್ಟೇ ಸತ್ವಪೂರ್ಣವಾದಂತಹ ವಿದ್ಯೆಯನ್ನು ಅಲ್ಲಗಳೆಯೋದು. ಆಮೇಲೆ ಕೆಲವೊಂದು ಇನ್ನೊಂದು ಹಲವಾರು ಒಂದು ನಾನು ಕೇಳಿರೋ ಪ್ರಕಾರ ಕೆಲವೊಬ್ಬರು ನಮ್ಮಿಂದ ದೀಕ್ಷೆ ಪಡೆದಂತಹ ಒಂದು ಆಡಿಯೋ ಕ್ಲಿಪ್ಪನ್ನು ಆ ವ್ಯಕ್ತಿಗಳು ಬಳಸಿ ವಿತೌಟ್ ಮಾಸ್ಟರ್ಸೇ ಆಗ್ದೇ ಇರೋರು ಕೂಡ ನಾವು ಗೀತಾ ಚಂದ್ರಶೇಖರ್ Students ಅಂತ ಹೇಳ್ಕೊಂಡು ನಾವು ಮಾಸ್ಟರ್ ಡಿಗ್ರಿ ಆಗಿದೆ ಅಂತ ಎಲ್ಲ ಹೇಳ್ಕೊಂಡು ಪಾಪ ಅವರು ಕೂಡ ಒಂದು ದೀಕ್ಷೆಯನ್ನು ಕೊಡುವಂತಹ ಪ್ರಯತ್ನ ಈ ಬೇರೆ ಇನ್ಯಾವುದೋ ಮೈಂಡ್ ಸೆಟಲ್ ಮಾಡುವಂಥದ್ದಾಗ್ತಾ ಇದೆ. ಆ ರೀತಿ ದಯವಿಟ್ಟು ಸ್ಕ್ಯಾಮ್ಗಳಿಗೆಲ್ಲ ಬಲಿಯಾಗಬೇಡಿ. ಇದೊಂದು ನಾನು ಮಾತನ್ನ ನೇರವಾಗಿ ಹೇಳಬೇಕು ಅಂತ ಅನ್ಕೋತೀನಿ. ಯಾಕೆಂದರೆ ನನ್ನಲ್ಲಿ ಮಾಸ್ಟರ್ಸ್ ಆಗಿ ಬಂದಂತಹ ವಿದ್ಯಾರ್ಥಿಗಳು ಯಾರು ಕೂಡ ಒಂದು ನನ್ನ ಆಡಿಯೋವನ್ನು ನನ್ನ ವಿಡಿಯೋವನ್ನು ಬಳಸಿ ಯಾರು ಕೂಡ ದೀಕ್ಷೆಯನ್ನು ಕೊಡ್ತಾ ಇಲ್ಲ, ಕೊಡೋ ಹಾಗಿಲ್ಲ, ಅದು ರೂಲ್ಸು. ಆಮೇಲೆ ಇನ್ನೊಂದು, ಆ ರೀತಿ ನನ್ನ ಆಡಿಯೋಗಳ ಬಳಕೆ ಬೇರೆ ಯಾವುದೇ ಮಾಸ್ಟರ್ಸ್ ಬಳಿ ಅಥವಾ ಬೇರೆ ಯಾರೇ ಸ್ಟೂಡೆಂಟ್ಗಳು ಅದನ್ನು ಬಳಸಿ ಅದನ್ನು ಅವರು ಆ ಒಂದು ಸ್ಕ್ಯಾಮ್ ರೀತಿ ಮಾಡ್ತಾ ಇದ್ದಾರೆ ಅಂದರೆ ಅದು ಏನಾದರೂ ನನ್ನ ಗಮನಕ್ಕೆ ಬಂತು ಅಂದರೆ ನಾನು ನಿಜವಾಗ್ಲೂ ಕಾನೂನು ರೀತಿ ಕ್ರಮವನ್ನು ಕೈಗೊಳ್ತೀನಿ. ಇದನ್ನು ನಾನು ನೇರವಾಗಿ ಎಚ್ಚರಿಸೋದಕ್ಕೆ ಇಷ್ಟಪಡ್ತೀನಿ. ಕಾರಣ, ರೇಖೆ ಅನ್ನೋದೊಂದು ಅದ್ಭುತ, ಅದೊಂದು ಅನಂತ. ಅಂತಹ ಮಹತ್ತರವಾದ ವಿದ್ಯೆಯನ್ನು ದಯಮಾಡಿ ಸ್ವಾರ್ಥಕ್ಕೆ ಬಳಸಬೇಡಿ. ನೀವು ಮಾಡುವಂತಹ ಕೆಲಸಗಳಿಂದ ನೀವು ಮಾಸ್ಟರ್ಸೇ ಆಗದೇ ಜಸ್ಟ್ ಒಂದು ಆಡಿಯೋ ಕ್ಲಿಪ್ಪು ವಿಡಿಯೋಗಳನ್ನು ಬಳಸಿ ನೀವು ಮಾಡೋದ್ರಿಂದ ಆ ನಿಮ್ಮ ಹತ್ರ ದೀಕ್ಷೆ ಪಡೆದಂತಹ ವಿದ್ಯಾರ್ಥಿಗಳ ಜೀವನ ಹಾಗೂ ಅವರ ಚಕ್ರಗಳು ಸಂಪೂರ್ಣ ಹಾಳಾಗುತ್ತೆ. ನಿಮ್ಮಿಂದ ಒಳ್ಳೇದು ಮಾಡೋದಕ್ಕಾಗಲಿಲ್ಲ ಅಂದರೆ ಪರವಾಗಿಲ್ಲ, ದಯಮಾಡಿ ಈ ಒಂದು ಸಮಾಜಕ್ಕೆ ಕೆಡುಕು ಮಾಡಬೇಡಿ. ಇದು ನನ್ನ ರಿಕ್ವೆಸ್ಟ್ ಕೂಡ. ಓಕೆ, ರಿಕ್ವೆಸ್ಟ್ ಕೂಡ. ಹಾಗೆ ಮತ್ತೊಮ್ಮೆ ನನ್ನ ಆಡಿಯೋಸ್ ಆಗಲಿ ವಿಡಿಯೋಸ್ ಆಗಲಿ ಬಳಕೆ ಆದರೆ ಕಾನೂನು ರೀತಿ ಕ್ರಮ ಖಂಡಿತ ಕೈಗೊಳ್ತೀನಿ. ಓಕೆ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರ ಅನುಗ್ರಹ ಆಶೀರ್ವಾದ ಈ ಭೂಮಿಯ ಮೇಲಿರುವಂತಹ ಪ್ರತಿಯೊಂದು ಜೀವ ಜಂತುಗಳ ಮೇಲೂ ನನ್ನ ಅದ್ಭುತವಾದ ಚೈತನ್ಯ ಶಕ್ತಿಗಳ ಮೇಲೂ ಇರಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you.